ಇದು FM 103.1 megahertz ಕಂಪನಾಂಕದಲ್ಲಿ ಆಕಾಶವಾಣಿಯ ಮಡಿಕೇರಿ ಕೇಂದ್ರ.
ಆಕಾಶವಾಣಿ CHINTHANA ಪ್ರಸ್ತುತಿ ಬಿಜಿ ಅನಂತಶಯನ.
ಕ್ಯಾಲಿಫೋರ್ನಿಯಾದ ಸಮುದ್ರ ತೀರದಲ್ಲಿ ಇರುವ ಸಾಂಟಾ ಬಾರ್ಬರಾ ತೈಲ ಬಾವಿಗಳು 1969ರಲ್ಲಿ ಸ್ಫೋಟಗೊಂಡವು. ವಿಶ್ವದ ಮೂರನೇ ಅತ್ಯಂತ ಹೀನಾಯ ತೈಲ ಸೋರಿಕೆಯ ಸಾಲಿಗೆ ಸೇರಿದ ಈ ಘಟನೆಯಲ್ಲಿ ತೈಲ 2100 ಕಿಲೋಮೀಟರಿನಷ್ಟು ವಿಸ್ತೀರ್ಣ ಸಾಗರ ನೀರನ್ನು ಕಲುಷಿತಗೊಳಿಸಿತು. ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ಸಮುದ್ರ ಪಕ್ಷಿಗಳು, ಡಾಲ್ಫಿನ್ಗಳು, ಸೀಲ್ಗಳು, ಸಮುದ್ರ ಸಿಂಹಗಳು, ಜಲಚರ ಜೀವಿಗಳು ಇದರಿಂದ ಅಸುನೀಗಿದವು. 1978ರಲ್ಲಿ ಭಾರೀ ಗಾತ್ರದ ತೈಲ ನೌಕೆಯೊಂದು 69 ಮಿಲಿಯನ್ ಗ್ಯಾಲನ್ ತೈಲ ಸಾಗಾಟಕ್ಕೆ ಹೊರಟಿತ್ತು. ಫ್ರಾನ್ಸಿನ ಬ್ರಿಟನ್ ದ್ವೀಪದ ಬಳಿ ಸಮುದ್ರದ ಮೊರೆತ ಬಿರುಗಾಳಿಗೆ ಸಿಲುಕಿ ನೆಲದಡಿಯ ಭಾರೀ ಬಂಡೆಗಳೊಡನೆ ಬಡಿದಾಡಿ ನೌಕೆ ತೂತವಾಯಿತು. ಎಲ್ಲ 69 ಮಿಲಿಯನ್ ಗ್ಯಾಲನ್ ತೈಲ 300 ಕಿಲೋಮೀಟರಿಗೂ ಹೆಚ್ಚು ಪಸರಿಸಿತು. ಮಿಲಿಯ ಸಂಖ್ಯೆಗಳಲ್ಲಿ ಮುಗ್ಧ ಜಲಚರ ಪ್ರಾಣಿಗಳು ಅಸುನೀಗಿದವು. ಘಟನೆ ನಡೆದು 12 ವರ್ಷಗಳ ಬಳಿಕ ತೈಲ ಕಂಪನಿ ಮಾಲೀಕರು ಮಿಲಿಯ ಡಾಲರ್ನಷ್ಟು ಪಾವತಿಸಬೇಕಾಗಿ ಬಂದಿತು. ಹಣದ ಲೆಕ್ಕಾಚಾರ ಚುಕ್ತ ಮಾಡಬಹುದು, ಆದರೆ ಪ್ರಾಣಿ ಸಂಕುಲಕ್ಕೆ ಉಂಟಾದ ನಷ್ಟ ಪರಿಹರಿಸಲು ಸಾಧ್ಯವೇ? ಜುಲೈ 28, 2022ರಂದು ವಿಶ್ವಸಂಸ್ಥೆಯ ಜನರಲ್ ಅಸೆಂಬ್ಲಿ ಸ್ವಚ್ಛ, ಆರೋಗ್ಯಕರ ಮತ್ತು ಸುಸ್ಥಿರ ಪರಿಸರದಲ್ಲಿ ಬದುಕುವುದು ಸಾರ್ವತ್ರಿಕ ಮಾನವ ಹಕ್ಕು ಎಂದು ಘೋಷಿಸಿತು. ಇಂತಹ ಬಹುರಾಷ್ಟ್ರೀಯ ಒಪ್ಪಂದಗಳು ನಡೆಯುತ್ತಲೇ ಇರುತ್ತವೆ. ಆದರೆ ರಾಷ್ಟ್ರ ನಾಯಕರುಗಳು ಇದಕ್ಕೆ ಬದ್ಧರಾಗಿ ನಡೆದರೆ ಮಾತ್ರ ವಿಶ್ವದಲ್ಲಿ ರಕ್ಷಣೆ ಸಾಧ್ಯ. ಒಪ್ಪಂದಗಳಿಗೆ ಸಹಿ ಹಾಕುವ ವಿಶ್ವ ನಾಯಕರು ಅಣ್ವಸ್ತ್ರ ಬಳಕೆ, ಪುಟ್ಟ ದೇಶಗಳ ಸರ್ವನಾಶ, ಅದರ ಮೂಲಕ ಮಾಡುವ ಸರಿಪಡಿಸಲು ಅಸಾಧ್ಯವಾದ ನಷ್ಟ ಉಂಟು ಮಾಡುವುದನ್ನು ನಿಲ್ಲಿಸಬೇಕು. ಏಪ್ರಿಲ್ 22ನ್ನು ಭೂಮಿಯ ದಿನ ಎಂದು ಆಚರಿಸಲು ಆರಂಭಿಸಿದ್ದೇವೆ. ಭೂಮಿ ಎಂದರೆ ತಾಯಿಯಷ್ಟೇ ಪವಿತ್ರ. ಹಾಗಾಗಿ ಪೂರ್ವಜರು ಭೂಮಿಯನ್ನು ಭೂಮಾತೆ ಎಂದು ಭಕ್ತಿ ಗೌರವಗಳಿಂದ ಪೂಜಿಸುತ್ತಿದ್ದರು. ಮಣ್ಣನ್ನು ಎರಡೂ ಕೈಗಳಲ್ಲಿ ಎತ್ತಿ ಕಣ್ಣುಗಳಿಗೆ ಒತ್ತಿಕೊಳ್ಳುತ್ತಿದ್ದರು. ಇಂದು ನಾವು ಹಲವು ದೇಶಭಕ್ತ ಸೈನಿಕರು, ಸೇನಾ ಅಧಿಕಾರಿಗಳು, ಸ್ವಾತಂತ್ರ್ಯ ಹೋರಾಟಗಾರರು, ಸಂತರು ಭೂಮಿಗೆ ದೀರ್ಘದಂಡ ನಮಸ್ಕರಿಸುವುದನ್ನು, ಹಿಡಿ ಮಣ್ಣು ಮುಟ್ಟಿ ಕುಣಿದಾಡುವುದನ್ನು ಗಮನಿಸುತ್ತೇವೆ. ಹಾಗಾಗಿ ಪರಿಸರ ನಾಶದಿಂದ ನಾವು ಹಾಳಾಗಿ ಬಿಡುತ್ತೇವೆ ಎಂಬ ಭಯದ ಭಾವಕ್ಕಿಂತ ಪರಿಸರ ಎಂಬುದು ದೇವರಿಗೆ ಸಮಾನ ಎಂಬ ಭಕ್ತಿಭಾವ ಮೂಡಿಸುವ ಜಾಗೃತಿ ನಡೆಯಬೇಕು. ಕಸ ತ್ಯಾಜ್ಯ ಮರುಬಳಕೆಗೆ ವ್ಯವಸ್ಥೆ ಮಾಡದೆ ಎಲ್ಲೆಂದರಲ್ಲಿ ಎಸೆಯುವುದು ಇತ್ಯಾದಿ ಬೇಜವಾಬ್ದಾರಿ ನಡತೆ ನಿಲ್ಲಬೇಕು. ಒಂದು ಆನೆ ಅಸುನೀಗಿದರೆ ಅದು ದೊಡ್ಡ ಸುದ್ದಿ. ಆದರೆ ಅಲ್ಲೊಂದು ಪುಟ್ಟ ಜೇನು ನೊಣ ಸತ್ತು ಬಿದ್ದಿರುತ್ತದೆ. ಅದು ಒಂದು ವಿಷಯ ಅನಿಸುವುದಿಲ್ಲ. ವೇದ ಕಾಲದಿಂದಲೇ ಗುರುತಿಸಲ್ಪಟ್ಟಿದ್ದ ಜೇನು ನೊಣಗಳು ತಯಾರು ಮಾಡುವ ಔಷಧೀಯ ಜೇನಿನ ಸವಿ ಮತ್ತು ಉಪಯೋಗಕ್ಕೆ ಸರಿಸಾಟಿಯೇ ಇಲ್ಲ. ಗಿಡ ಮರಗಳ ಹುಟ್ಟಿಗೆ ಪರಾಗಸ್ಪರ್ಶದ ಮೂಲಕ ಕಾರಣವಾಗುವ ಜೇನು ನೊಣಗಳ ಉಪಯುಕ್ತತೆ ಹಲವರಿಗೆ ತಿಳಿದಿಲ್ಲ. ಒಂದು ನಿಟ್ಟಿನಲ್ಲಿ ಭಾರೀ ಗಾತ್ರದ ಆನೆಗಿಂತ ಈ ಪುಟ್ಟ ಜೇನುನೊಣ ಪ್ರಕೃತಿಯ ಇರುವಿಕೆಗೆ, ಬೆಳವಣಿಗೆಗೆ ನೀಡುವ ಕೊಡುಗೆ ಅಪಾರ. ಇಂದು ಯುವಜನತೆ ಪ್ರಕೃತಿಯ ಎಲ್ಲ ವಿಭಾಗಗಳು, ಕ್ರಿಮಿ ಕೀಟ ಪ್ರಾಣಿ ಪಕ್ಷಿಗಳ ದೀರ್ಘ ಅಧ್ಯಯನ, ಭೂಮಿಯ ಪಾವಿತ್ರ್ಯತೆ, ನದಿ ಬೆಟ್ಟಗಳ ಹಿನ್ನೆಲೆ ಇತ್ಯಾದಿಯನ್ನು ಅಭ್ಯಸಿಸಿ, ಗೌರವಿಸಿ, ಸಂರಕ್ಷಿಸಲು ಮುಂದಾಗಬೇಕು. ಭಾರತವು ಮೊದಲು ಎಲ್ಲ ಸಮಸ್ಯೆಗಳಿಗೂ ಮೂಲವಾದ ಜನಸಂಖ್ಯಾ ಸ್ಫೋಟವನ್ನು ನಿರ್ದಾಕ್ಷಿಣ್ಯವಾಗಿ ನಿಯಂತ್ರಿಸಬೇಕು.
ಇದುವರೆಗೆ ಬಿಜಿ ಅನಂತಶಯನ ಅವರಿಂದ ಚಿಂತನ ಕೇಳಿದಿರಿ. ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.